ಬಿಂಬ ಮನೆಯ ವೀಕ್ಷಕರಿಗೆ ಸ್ವಾಗತ. ಈ ದಿನ ನಾವು ವಿರಾಜಪೇಟೆಯಿಂದ 5 ಕಿಲೋಮೀಟರ್ ದೂರದಲ್ಲಿರುವಂತಹ ದೇವಣಗೇರಿಯ BC ಪ್ರೌಢಶಾಲೆಯ ಅಂಗಳದಲ್ಲಿ ಇದ್ದೇವೆ. ವೀಕ್ಷಕರೇ, ಈ ಶಾಲೆ ಸತತ 8 ವರ್ಷಗಳಿಂದ SSLCಯಲ್ಲಿ 100%ರಷ್ಟು ಫಲಿತಾಂಶವನ್ನು ಕೊಡ್ತಾ ಜಿಲ್ಲೆನಲ್ಲಿ ಒಂದು ಗಮನಾರ್ಹವಾದ ಸಾಧನೆಯನ್ನು ಮಾಡಿದೆ ಅಂತ ಹೇಳಬಹುದು. ಈ ಶಾಲೆ ಸುಮಾರು 60ರ ದಶಕದಲ್ಲಿ ಆರಂಭವಾಗಿದ್ದು, ಇದುವರೆಗೂ ಸುಮಾರು 3000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಶಾಲೆಯಿಂದ ಶಿಕ್ಷಣವನ್ನು ಪಡೆದಿದ್ದಾರೆ, ತಮ್ಮ ಶಿಕ್ಷಣದ ಕನಸನ್ನು ನಿಜವಾಗಿಸಿಕೊಂಡಿದ್ದಾರೆ. ಆದರೆ ಈ ಶಾಲೆಯಲ್ಲಿ ಇತ್ತೀಚೆಗೆ ಒಂದು ಅಂಶ ಬೆಳಕಿಗೆ ಬಂದಿದೆ. ಏನಂದರೆ, SSLCಯಲ್ಲಿ 80%ರಷ್ಟು, 90%ರಷ್ಟು ಅಂಕಗಳನ್ನು ಪಡೆಯುವಂತಹ ಈ ಶಾಲೆಯ ಪ್ರತಿಶತ 80%ರಷ್ಟು ವಿದ್ಯಾರ್ಥಿಗಳು SSLCಯ ನಂತರ ತಮ್ಮ ಶಿಕ್ಷಣವನ್ನೇ ಮುಂದುವರಿಸ್ತಾ ಇಲ್ಲ ಅನ್ನುವಂತಹ ಒಂದು ಅಚ್ಚರಿಯ, ಒಂದು ವಿಷಾದದ ಸಂಗತಿ ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಇಂದು ಈ ಶಾಲೆಯ ಅಂಗಳಕ್ಕೆ ಬಂದು ಈ ಶಾಲಾ ಆಡಳಿತ ಮಂಡಳಿ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ BEO ಅವರ ಒಂದು ಅಭಿಪ್ರಾಯವನ್ನು ಪಡೆದು ನಮ್ಮ ಸರ್ಕಾರದ ಮುಖ್ಯ ವಾಹಿನಿಗೆ ಈ ವಿಚಾರವನ್ನು ತಲುಪಿಸಬೇಕೆಂಬ ಮಹದಾಕಾಂಕ್ಷೆಯಿಂದ ನಾವಿಂದು ಇವತ್ತು ದೇವಣಗೇರಿಯ BC ಪ್ರೌಢಶಾಲೆಯ ಅಂಗಳಕ್ಕೆ ಬಂದಿದ್ದೇವೆ. ಬನ್ನಿ, ಆ ಶಾಲೆಗೆ ಹೋಗೋಣ, ಆ ಶಾಲೆಯ ಕುರಿತಾಗಿ ತಿಳಿದುಕೊಳ್ಳೋಣ.
ಬೆಳಕಾಗಿಸು ಹೇ ಶಾರದೆ, ದಯಪಾಲಿಸು ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು ಕೈ ಹಿಡಿದು ನಾವಾಡೋ ಪದ.
ಸರ್ಕಾರದ ಯಾವುದೇ ಯೋಜನೆಗಳು ಜಾರಿಯಾದಾಗ ಜನಸಾಮಾನ್ಯರಿಂದ ಆ ಯೋಜನೆಗಳು ಕಟು ವಿಮರ್ಶೆಗೆ ಒಳಪಡುತ್ತವೆ. ಒಂದಷ್ಟು ವರ್ಗದ ಜನರು ಅವುಗಳನ್ನು ಇಷ್ಟಪಟ್ಟರೆ ಮತ್ತೊಂದಿಷ್ಟು ಮಂದಿ ಇವೆಲ್ಲ ಬೇಕಿತ್ತಾ ಎಂದು ಪ್ರಶ್ನೆ ಮಾಡುತ್ತಾರೆ. ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ದೇವಣಗೇರಿಯ BC ಪ್ರೌಢಶಾಲೆಯನ್ನು ನೋಡಿ ಬಂದ ಬಳಿಕ ನಮಗೆ ಸರ್ಕಾರದ ಪ್ರತಿ ಯೋಜನೆಗಳು ಎಷ್ಟು ಮುಖ್ಯ, ಅವು ಎಷ್ಟು ಜನರ ಬದುಕು ಕಾಯುತ್ತವೆ ಎನಿಸತೊಡಗುತ್ತದೆ. ಕಾರಣ ತಿಳಿಯಬೇಕಾದರೆ ಬಿಂಬ ಮಾಧ್ಯಮ ಮನೆ ನಡೆಸಿಕೊಡುವ ಈ ದಿನದ ವಿಶೇಷ ಸಂಚಿಕೆಯನ್ನು ನೀವು ನೋಡಿದರೆ ಈ ಪ್ರಶ್ನೆಗೆ ನಿಮಗೆ ಉತ್ತರ ಸಿಗುತ್ತದೆ. ನಾವು ವಿರಾಜಪೇಟೆಯಿಂದ 5 ಕಿಲೋಮೀಟರ್ ದೂರವಿರುವ ದೇವಣಗೇರಿಯ BC ಪ್ರೌಢಶಾಲೆಗೆ ಇಂದು ಭೇಟಿ ಕೊಡೋಣ. ನಮಸ್ತೆ ವೀಕ್ಷಕರೇ, ನಾವಿಂದು ವಿರಾಜಪೇಟೆಯಿಂದ 5 ಕಿಲೋಮೀಟರ್ ದೂರವಿರುವ ದೇವಣಗೇರಿ ಶಾಲೆ 1966ರಲ್ಲಿ ಆರಂಭವಾಗಿದ್ದು, ಜಿಲ್ಲೆಯ 48 ಅನುದಾನಿತ ಪ್ರೌಢಶಾಲೆಗಳಲ್ಲಿಯೇ ಅತಿ ಹೆಚ್ಚು ಬಾರಿ 100%ರಷ್ಟು ಫಲಿತಾಂಶ ನೀಡಿ ಸಮಗ್ರ ಯೋಗ ಶಿಕ್ಷಣದ ಮೂಲಕ ಜಿಲ್ಲೆಯಲ್ಲೇ ಹೆಸರುವಾಸಿಯಾದ ಶಾಲೆಯಾಗಿದೆ. ಸರ್ಕಾರ ಬಿಸಿಯೂಟ ಯೋಜನೆ ಆರಂಭ ಮಾಡುವುದಕ್ಕೆ ಮುಂಚೆಯೇ 1974ರಲ್ಲಿ ಕರ್ನಾಟಕ ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಆಗಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಮುಕ್ಕಾಟಿರ ಎಂ ಚಂಗಪ್ಪ ಅವರ ನೇತೃತ್ವದಲ್ಲಿ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಜೊತೆಗೆ ಯೋಗ ಶಿಕ್ಷಣ ಪ್ರಾರಂಭ ಮಾಡಿದ ಹೆಗ್ಗಳಿಕೆ ಈ ಶಾಲೆಯದು. ಅಂದು ದಾನಿಗಳು ಈ ಯೋಜನೆಗೆ ಬೆನ್ನೆಲುಬಾಗಿದ್ದರು. ಇಂಥ ಭವ್ಯ ಇತಿಹಾಸವಿರುವ ಈ ಶಾಲೆಯಲ್ಲಿ ಕಳೆದ 8 ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ 100%ರಷ್ಟು ಫಲಿತಾಂಶವೂ ಬರುತ್ತಿದೆ. ಆದರೆ ಒಂದು ವಿಪರ್ಯಾಸ ಏನೆಂದರೆ, 8ನೇ ತರಗತಿಯಿಂದ 10ನೇ ತರಗತಿವರೆಗೂ 80%, 85%, 90, 95ರಷ್ಟು ಅಂಕ ಪಡೆಯುವ ವಿದ್ಯಾರ್ಥಿಗಳಲ್ಲಿ 80%ರಷ್ಟು ವಿದ್ಯಾರ್ಥಿಗಳು ಕಾಲೇಜು ಮೆಟ್ಟಿಲು ಹತ್ತುತ್ತಿಲ್ಲ. ಕಾಲೇಜಿಗೆ ಕೆಲವರು ಹೋದರೂ ಅರ್ಧದಲ್ಲಿ ಆರ್ಥಿಕ ಸಂಕಷ್ಟಗಳ ಕಾರಣ ಕಾಲೇಜು ಬಿಟ್ಟು ತೋಟದ ಕೆಲಸಕ್ಕೆ ಹೋಗುತ್ತಿದ್ದಾರೆ. ಪ್ರೌಢಶಾಲೆಯಲ್ಲಿ ಇಷ್ಟು ಚಂದವಾಗಿ ಅಂಕ ತೆಗೆಯುವ ಮಕ್ಕಳು ಮುಂದೆ ಓದದಂತೆ ತಡೆಯುತ್ತಿರುವ ವಿಚಾರಗಳಾದರೂ ಏನು ಎಂದು ನೋಡಿದರೆ, ಈ ಶಾಲೆಗೆ ಬರುವ ಬಹುತೇಕ ಮಕ್ಕಳು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮಕ್ಕಳಾಗಿದ್ದಾರೆ. ಅವರಲ್ಲಿ ಬಹುತೇಕರ ತಂದೆ ತಾಯಿ BPL card ಬಳಕೆದಾರರಾಗಿದ್ದು, 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಸರ್ಕಾರ ನೀಡುವ ಉಚಿತ ಶಿಕ್ಷಣ, ಅಲ್ಲಿ ಶುಲ್ಕ ಕಟ್ಟುವ ಹಾಗಿಲ್ಲ. ಸಮವಸ್ತ್ರ, ಬಿಸಿಯೂಟ, ಸೈಕಲ್ ಹಾಗೂ ಶೂಸು, ಸಾಕ್ಸು, ಉಚಿತ ಪಠ್ಯಪುಸ್ತಕಗಳನ್ನು ನೀಡುವುದರಿಂದ ವಿದ್ಯಾರ್ಥಿಗಳು ತಮ್ಮ ಬಡತನವನ್ನು ಮೀರಿ ಶಿಕ್ಷಣವನ್ನು ಈ ಹಂತದವರೆಗೂ ಕಲಿಯುತ್ತಾರೆ. 10ನೇ ತರಗತಿ ಮುಗಿದ ಬಳಿಕ ಕಾಲೇಜಿಗೆ ಬಂದರೆ ದೂರದ ವಿರಾಜಪೇಟೆಗೆ ಬರಬೇಕು, ಸಾರಿಗೆ ವ್ಯವಸ್ಥೆ ಇಲ್ಲ, ಖಾಸಗಿ ಬಸ್, ಆಟೋಗೆ ಪ್ರತಿದಿನ ಹಣ ನೀಡಬೇಕು, ಕಾಲೇಜಿಗೆ ಸೇರಬೇಕಾದರೆ ಶುಲ್ಕ ಕಟ್ಟಬೇಕು, ಅಲ್ಲದೆ ಇತರೆ ಖರ್ಚುಗಳು ಏರುತ್ತಾ ಹೋಗುತ್ತವೆ. ಅದನ್ನು ಭರಿಸುವ ಶಕ್ತಿ ಇಲ್ಲದ ಬಡ ತಂದೆ ತಾಯಿಗಳು ಮಕ್ಕಳ ಶಿಕ್ಷಣವನ್ನು ಬಿಡಿಸಿ ತೋಟದ ಕೂಲಿಗೆ ಕಳುಹಿಸಲು ಮುಂದಾಗುತ್ತಿದ್ದಾರೆ. ಶಾಲೆಯ ಮುಖ್ಯೋಪಾಧ್ಯಾಯರು ತಿಳಿಸಿದಂತೆ, ಕಳೆದ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 87%ರಷ್ಟು ಅಂಕ ಪಡೆದಿದ್ದ ವಿದ್ಯಾರ್ಥಿನಿ ಈಗ ಮನೆಗೆ ಸೀಮಿತವಾಗಿದ್ದಾಳೆ. ಹೀಗೆ ಪ್ರತಿ ವರ್ಷ ಕಾಲೇಜಿಗೆ ಸೇರುವವರು ಬೆರಳೆಣಿಕೆಯಷ್ಟು ವಿದ್ಯಾರ್ಥಿಗಳು ಮಾತ್ರ. 10ನೇ ತರಗತಿವರೆಗೂ ಅಷ್ಟು ಪ್ರತಿಭಾವಂತರಾಗಿದ್ದು, ಓದಿನಲ್ಲೂ ಮುಂದಿದ್ದು, ಕನಿಷ್ಠ ಪಿಯುಸಿಯನ್ನು ಮುಗಿಸಲಾಗದ ವ್ಯವಸ್ಥೆಯಲ್ಲಿ ಈ ಮಕ್ಕಳ ಶಿಕ್ಷಣದ ಕನಸು ಕಮರಿ ಹೋಗುತ್ತಿದೆ. ಇಲ್ಲಿನ ಶಾಲಾ ಆಡಳಿತ ಮಂಡಳಿಯವರು ಹೇಳುವ ಹಾಗೆ, ಇಲ್ಲಿನ ವಿದ್ಯಾರ್ಥಿಗಳ ಪೋಷಕರಿಗೆ ಮೊದಲನೆಯದಾಗಿ ಶಿಕ್ಷಣವಿಲ್ಲ.
ಅವರಿಗೆ ಮಕ್ಕಳಿಗೆ ಶಿಕ್ಷಣದ ಮಹತ್ವ ತಿಳಿಸಿ ಹೇಳುವವರು ಬೇಕು. ಅವರ ಶಿಕ್ಷಣಕ್ಕೆ ನೆರವಾಗುವ ಆರ್ಥಿಕ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಆಗ ಮಾತ್ರವೇ ಈ ವಿದ್ಯಾರ್ಥಿಗಳು ಕಾಲೇಜಿನ ಮುಖ ನೋಡುತ್ತಾರೆ, ಶಿಕ್ಷಣದ ಮೂಲಕ ಬದುಕು ಕಲ್ಪಿಸಿಕೊಳ್ಳುತ್ತಾರೆ ಎಂದು ಬಿಂಬ ಮಾಧ್ಯಮ ಮನೆಯ ಕಾಳಜಿಯಷ್ಟೆ. ಇದು ಕೊಡಗಿನಲ್ಲಿ ಬರೇ ದೇವಣಗೇರಿ ಪ್ರೌಢಶಾಲೆಯ ಕಥೆಯಲ್ಲ, ಎಷ್ಟೋ ಸರ್ಕಾರಿ ಶಾಲೆಗಳ ಕಥೆಯೂ ಹೌದು. ಶಿಕ್ಷಣ ಇಲಾಖೆ ಈ ನಿಟ್ಟಿನಲ್ಲಿ ಈ ವಿದ್ಯಾರ್ಥಿಗಳಿಗೆ 8ನೇ ತರಗತಿಯಿಂದಲೇ ಶಿಕ್ಷಣದ ಮಹತ್ವದ ಬಗ್ಗೆ, ಉಚಿತ ಹಾಸ್ಟೆಲ್ಗಳ ಬಗ್ಗೆ, ಸರ್ಕಾರದಲ್ಲಿ ಇವರು ಶಿಕ್ಷಣ ಮುಂದುವರೆಸಲು ಶುಲ್ಕ ವಿನಾಯಿತಿ ಇದ್ದರೆ ಅಂಥ ಯೋಜನೆಗಳ ಬಗೆಗೆ ಕೌನ್ಸಿಲಿಂಗ್ ನೀಡುವ ಕೆಲಸ ತುರ್ತಾಗಿ ಆಗಬೇಕಿದೆ. ಹಾಗೂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡುವ ಉದ್ದೇಶದಿಂದ ನೂರಾರು ವಿದ್ಯಾರ್ಥಿನಿಯರಿಗೆ ಪ್ರತಿ ವರ್ಷ ಸ್ಕಾಲರ್ಶಿಪ್ ನೀಡುತ್ತಿರುವ ನಮ್ಮ ಕ್ಷೇತ್ರದ ಶಾಸಕರಾದ ಎ.ಎಸ್. ಪೊನ್ನಣ್ಣನವರು ಈ ವಿಚಾರದ ಬಗೆಗೆ ಗಮನಹರಿಸಿ ಆರ್ಥಿಕ ಸಂಕಷ್ಟಗಳಿಂದಾಗಿ ಶಿಕ್ಷಣ ಮೊಟಕುಗೊಳಿಸುತ್ತಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಏನಾದರೂ ಸೂಕ್ತ ಮಾರ್ಗೋಪಾಯವನ್ನು ಸರ್ಕಾರದ ಹಂತದಲ್ಲಿ ಕಂಡುಹಿಡಿಯಬೇಕಾದ ತುರ್ತಿದೆ. ಇಲ್ಲದೆ ಹೋದಲ್ಲಿ ಸದ್ದಿಲ್ಲದೆ ಹೀಗೆ ಪ್ರತಿ ವರ್ಷ ಜಿಲ್ಲೆಯ ನೂರಾರು ಮಕ್ಕಳ ಶಿಕ್ಷಣದ ಕನಸು 10ನೇ ತರಗತಿಗೆ ಕಮರಿ ಹೋಗಬಹುದು. ಆದ್ದರಿಂದ ಶಿಕ್ಷಣ ಇಲಾಖೆ ಹಾಗೂ ಶಿಕ್ಷಣ ಸಚಿವರು ಈ ಬಗ್ಗೆ ಕೂಡಲೇ ಗಮನ ಹರಿಸಬೇಕು. ವಿದ್ಯಾರ್ಥಿಗಳಿಗೆ 10ನೇ ತರಗತಿಗೆ ಮುನ್ನವೇ ಅವರಿಗೆ ಮಾರ್ಗದರ್ಶನ ನೀಡಿ ಅವರ ಶಿಕ್ಷಣದ ಕನಸಿಗೆ ಸರ್ಕಾರ ಆರ್ಥಿಕ ಸಹಾಯವನ್ನು ಮಾಡುವಂತಾಗಬೇಕು. ವಿದ್ಯಾರ್ಥಿಗಳಿಗೆ 10ನೇ ತರಗತಿಗೆ ಮುನ್ನವೇ ಅವರಿಗೆ ಮಾರ್ಗದರ್ಶನ ನೀಡಿ ಅವರ ಶಿಕ್ಷಣದ ಕನಸಿಗೆ ಸರ್ಕಾರ ಆರ್ಥಿಕ ಸಹಾಯವನ್ನು ಮಾಡುವಂತಾಗಬೇಕು. ವಿದ್ಯಾರ್ಥಿಗಳು ಶಿಕ್ಷಣವನ್ನು ಮೊಟಕುಗೊಳಿಸುತ್ತಿರುವ ಬಗ್ಗೆ ಅನೇಕ ವಿಚಾರಗಳನ್ನು ದೇವಣಗೇರಿ ಬಿ. ಸಿ. ಪ್ರೌಢಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರಾದ ಮುಕ್ಕಾಟಿರ I. Sunil Nanaiah ಹಾಗೂ ಶಾಲೆಯ ಕಾರ್ಯನಿರ್ವಾಹಕರಾದ ಕರ್ನಂಡ ಎನ್. ಬೊಳ್ಳಮ್ಮ, ಆಡಳಿತ ಅಧಿಕಾರಿಗಳಾದ ಬಿ.ಎ. ಲಕ್ಷ್ಮೀನಾರಾಯಣ, ಆಡಳಿತ ಮಂಡಳಿ ಸದಸ್ಯರಾದ ಬಿ.ಎಸ್. ಪೂಣಚ್ಚ, ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಚ್.ಡಿ. ಲೋಕೇಶ್ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬಿಂಬ ಮಾಧ್ಯಮ ಮನೆಯವರೊಂದಿಗೆ ಹಂಚಿಕೊಂಡಿದ್ದಾರೆ. ಈಗ ಈ 10ನೇ ತರಗತಿ ಹಂತದಲ್ಲಿ ಅವ್ರಿಗೇನಾದರೂ ಒಂದು ಕೌನ್ಸಿಲಿಂಗ್ ಆ ಥರದ್ದು ಏನಾದರೂ ಕೊಟ್ಟರೆ ಅವರಿಗೆ ಮನ ಪರಿವರ್ತನೆಯಾಗಿ ಶಿಕ್ಷಣದ ಕಡೆ ಮನಸ್ಸು ಮಾಡಬಹುದು ಅಂತ ಅನ್ಸುತ್ತೆ.
ಅದರ ಮಟ್ಟಿಗೆ ನಾವು ಹೆಚ್ಚಿನ ಗಮನ ಹರಿಸಲಿಲ್ಲ. ಮುಂದಕ್ಕೆ ಆ ರೀತಿ ಮಾಡಿದರೆ ಏನಾದರೂ ಪ್ರಯೋಜನ ಆಗಬಹುದಾ ಅಂತ ಹೇಳುವುದು.
ಮಕ್ಕಳಿಗೆ ವಿದ್ಯೆಯ ಬಗ್ಗೆ ಒಂದು ಆಸಕ್ತಿ ಹುಟ್ಟಬೇಕು.
ಹೌದು.
ಆಸಕ್ತಿ ಹುಟ್ಟಬೇಕು. ಇದೀಗ ಈಗ ನಾನು ಪಾಸಾಗಬೇಕು ಅಂತ ಹೇಳಿ ಬರೆಯೋದಕ್ಕೂ ಅದರ ಮೇಲೆ ಆಸಕ್ತಿ ಹುಟ್ಟೋದಕ್ಕೆ ವ್ಯತ್ಯಾಸ ಇದೆ.
ಹೌದು.
ಆಸಕ್ತಿ ಬರುವ ಹಾಗೆ ಮಾಡಿ. ಮತ್ತೆ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಕೆಲಸಕ್ಕೆ ತೋಟಕ್ಕೆ ಕೆಲಸಕ್ಕೆ ಹೋದರೆ 400 ರೂಪಾಯಿ, 400 ರೂಪಾಯಿ ಆಸೆಗಾಗಿ ಇದನ್ನು ಬಿಟ್ಟು ಬಿಡ್ತಾರೆ.
ಸರಿ ಸರ್.
ಆಸೆಗಾಗಿ ಸಾಲ ಬಿಡ್ತಾರೆ.
ಹ್ಞೂ.
ಅಲ್ಲೇ ಮೇಯ್ನ್ ಆಗಿ
ಊಟ ಊಟ ಇಲ್ಲಿ ಕೊಡ್ತದೆ, ನಾವು ಫ್ರೀಯಾಗಿ ಬಟ್ಟೆ ಕೊಡ್ತೀವಿ.
ಒಂದು ಟಾಮಿ ಹಿಲ್ಫಿಗರ್ ಅಂತ ಕಂಪನಿ ಇದೆ.
ಹಾಂ ಸರ್.
ಅದರ CFO ನಮ್ಮ ಕರೆಸ್ಪಾಂಡೆಂಟ್ ಅವ್ರದ್ದು
ಮಗನ
ಮಗನ ಹೆಂಡತಿಯ ತಮ್ಮ ಅವರು ಬೆಂಗಳೂರಿನಲ್ಲಿ 5 ಶಾಲೆಗಳಿಗೆ ನಾವು ಏನೋ ದುಡ್ಡು ಕೊಡ್ತೇವೆ ಅಂತೇಳಿ ಒಂದು ಶಾಲೆಗೆ ಕೊಡೋ ಇದನ್ನು ಈಚೆಗೆ ಡೈವರ್ಟ್ ಮಾಡಿದರು, ನಿಮಗೆ ಕೊಡ್ತೇವೆ ಅಂತೆ.
ಹ್ಞೂ
ಫಸ್ಟು ಶಾಲೆಯ ಫ್ಲೋರಿಂಗಿಗೆ ಕೊಟ್ಟರು, ನೋಡಿ ಖುಷಿಯಾಯಿತು. ನಂತರ ನಮ್ಮ ಶೌಚಾಲಯಕ್ಕೆಲ್ಲ ಕೊಟ್ಟರು, ಅದು ಖುಷಿಯಾಯಿತು. ಗ್ರೌಂಡಿಗೆ ಕೊಟ್ಟರು, ಅದು ಖುಷಿಯಾಯಿತು ಅವರಿಗೆ. ಆನಂತರ ಲ್ಯಾಬು, ಲೈಬ್ರರಿ, ಆನಂತರ ಯೋಗ ಮಂದಿರ, ಹಾಲು ಎಲ್ಲದಕ್ಕೂ ಕೊಟ್ಟರು.
ಹ್ಞೂ
ಸುಮಾರು 22 ಲಕ್ಷ ರೂಪಾಯಿ ಅವ್ರ ಹತ್ರ ಕೊಟ್ಟಿದ್ದಾರೆ.
ಹಾಂ sir.
ಅದೆಲ್ಲ ಇಲ್ಲಿ ಯೂಸ್ ಆಗಿದೆ. ಶಾಲೆ ಚೆನ್ನಾಗಿದೆ madam.
Okay sir, thank you sir.
Welcome.
1966ಕ್ಕಿಂತ ಮೊದಲು ಈ ಶಾಲೆಗೆ ಒಂದು ದಾವಣಗೆರೆಯಲ್ಲಿ ಒಂದು ವಿದ್ಯಾ ಕಲೀಲಿಕ್ಕೆ ಶಾಲೆ ಇರಲಿಲ್ಲ ಅಂತ ಹೇಳುವ ಒಂದು ಮನಗೊಂಡು ನಮ್ಮ ಊರಿನ ಅನೇಕ ಹಿರಿಯರು ಸೇರಿ ಈ ಶಾಲೆಯನ್ನು ಸ್ಥಾಪನೆ ಮಾಡುವ ಅಂತ ಹೇಳಿ ಉದ್ದೇಶದಿಂದ ಮನೆ ಮನೆ ಹೋಗಿ ಹಣ ಮತ್ತು ಭತ್ತವನ್ನೆಲ್ಲ ಕಲೆಕ್ಟ್ ಮಾಡಿ ಇಲ್ಲಿ 1966ರಲ್ಲಿ ಅದರಲ್ಲಿ ಮುಖ್ಯವಾಗಿ ಪುಗ್ಗೆರ ಕರ್ಬಯ್ಯನವರು, ಪುಗ್ಗೆರ ಬೋಪಯ್ಯನವರು, ಮತ್ತು
ಹಾಂ ಹ್ಞೂ
ದಾದನವರು
ದಾದ ಅಲ್ಲಪಂಡ ದಾದನವರು, ಇವರೆಲ್ಲ ಸ್ವಪ್ರಯತ್ನದಿಂದ ಮನೆ ಮನೆಗೆ ಹೋಗಿ ಹಣ ಖರ್ಚು ಮಾಡಿ ವಿದ್ಯೆಗೆ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನು ಕಲ್ಪಿಸುವ ದೃಷ್ಟಿಯಿಂದ ಒಂದು ಈ ಶಾಲೆಯನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಅದರಲ್ಲಿ ನಮ್ಮದು ಸಹ ಮೊದಲು ಇರುವಾಗ ನಾನು ಸಹ ಈ ಊರಿನವನೇ ಆದ್ದರಿಂದ ನಮ್ಮ ಸಹಕಾರವೂ ಸಹ ಈ ಶಾಲೆಗಾಗಿ ತುಂಬ ಇದೆ.
ಹಾಂ ಸರ್.
ಆ ಶಾಲೆಯನ್ನು ಬೆಳೆಸಿ ಇಷ್ಟರ ಮಟ್ಟಿಗೆ ಶಾಲೆಗೆ ಮುಂದುವರಿದೆ ಅಂತ ಹೇಳಿದರೆ ಇಲ್ಲಿಯ ಪರಿಸರ ಮತ್ತು ಇಲ್ಲಿಯ ಜನರ ಒಂದು
ಸಹಕಾರ.
ಒಳ್ಳೆಯ ಗುಣ, ಒಳ್ಳೆಯ ರೀತಿಯ ಒಂದು ಆಲೋಚನೆ ಶಕ್ತಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಹ್ಞೂ ಹಾಂ ಸರ್.
ಆ ರೀತಿ ಈಗ ಶಾಲೆ ನಡೀತಾ ಇದೆ.
ಇನ್ನೂ ಒಂದು ವಿಚಾರ, ಸಾರಿ,
ಒಳ್ಳೆಯ ಅಧ್ಯಾಪಕರಿದ್ದಾರೆ ನಮ್ಮ ಶಾಲೆಯಲ್ಲಿ. ನಾವು ಇರುವಾಗ ನಾವು ಸಹ ಇಲ್ಲೇ ದುಡಿದ ಅಧ್ಯಾಪಕರು ನಾವು. ಈಗಿರುವಂಥ ಅಧ್ಯಾಪಕ ವೃಂದದವರು ಮಕ್ಕಳನ್ನು ಚೆಂದಾಗಿ ಪ್ರಿಪೇರ್ ಮಾಡಿ ಒಳ್ಳೆಯ ರಿಸಲ್ಟನ್ನು ತರ್ತಾ ಇದ್ದಾರೆ. ಈಗ ಒಂದು 7 ವರ್ಷದಿಂದ 100% ಶಾಲೆಯಿಂದ ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಗೆ ಕೂತವರೆಲ್ಲ ಸತತವಾಗಿ
ಸತತವಾಗಿ 7 ವರ್ಷದಿಂದ ಬರ್ತಾ ಇದೆ
7
7 ವರ್ಷ
ಸರ್.
ವರ್ಷದಿಂದ ಬರ್ತಾವೆ.
ಹಾಂ ಸರ್.
ಆಗ್ತಾ ಇದ್ದಾರೆ.
ಹಾಂ ಸರ್, ಮತ್ತೊಂದು ವಿಚಾರ ಕೇಳ್ಪಟ್ವಿ, ಏನಂದರೆ ಈ ಶಾಲೆಯಲ್ಲಿ ಈ ಥರ 7 ವರ್ಷದಿಂದ ಇಷ್ಟು ಉತ್ತಮವಾದ ಫಲಿತಾಂಶ ಬಂದರೂ ಕೂಡ ಎಲ್ಲೋ ಒಂದು ಕಡೆ ಹೆಚ್ಚಿನ ಮಕ್ಕಳು ಮುಂದಿನ ವಿದ್ಯಾಭ್ಯಾಸನ ಮುಂದುವರಿಸ್ತಾ ಇಲ್ಲ ಅಂತ ತಮ್ಮ.
ಈಗ ಯಾಕೆ ಅಂತ ಹೇಳಿದರೆ <clears throat> ನಮ್ಮ ದಾವಣಗೆರೆ ಗ್ರಾಮ ಕುಗ್ರಾಮ ಅದು.
ಹ್ಞೂ
ಯಾಕೆ ಅಂತ ಹೇಳಿದರೆ ಇಲ್ಲಿ ವಿದ್ಯಾರ್ಜನೆ ಮಾಡುವ ಮಕ್ಕಳು ತುಂಬ ಕಮ್ಮಿ.
ಹ್ಞೂ
ಎಲ್ಲ SC ST labour quality ಇರುವಂಥ ಜನ ಮಕ್ಕಳೇ ಇರುವುದರಿಂದ ಅವರಿಗೆ ವಿದ್ಯಾಭ್ಯಾಸವನ್ನು ಮುಂದಕ್ಕೆ ಪರಿಪೂರ್ಣ ಮಾಡಬೇಕು ಅಂತ ಹೇಳುವ ಕುತೂಹಲ ಭಾಳ ಕಮ್ಮಿ.
ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದರೆ ತಂದೆ ತಾಯಿಗೆ ವಿದ್ಯೆ ಇರುವುದಿಲ್ಲ, ಮಕ್ಕಳು ಇಲ್ಲಿ ವಿದ್ಯೆ ಕಲಿತಾ ಇದ್ದಾರೆ. ಮುಂದಕ್ಕೆ ಹೋಗುವ ಅಂತ ಹೇಳಿದರೆ ಅವರಿಗೆ ಅವಕಾಶ ಕೊಟ್ಟರೂ ಸಹ ಹಿಂದೆ ಬೀಳುತ್ತಾ ಅಂತ, ಮುಂದಕ್ಕೆ ಬರುವುದಿಲ್ಲ, ಹಿಂದೆ ಬೀಳುವಂಥ ವಿದ್ಯಾರ್ಥಿಗಳೇ ಜಾಸ್ತಿ ಇರುವುದರಿಂದ ಹೆಚ್ಚಿನ ಮಕ್ಕಳು ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ ಹಾಂ
ಆದರೂ ಸಹ ವಿದ್ಯಾಭ್ಯಾಸಕ್ಕೆ ಹೋದಂಥ ನಮ್ಮಲ್ಲಿ ಶಾಲೆಯಲ್ಲಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರುವಂಥ ಮಕ್ಕಳು ಸಹ ಇದ್ದಾರೆ ನಮ್ಮ ಶಾಲೆಯಲ್ಲಿ.
ಹ್ಞೂ
ಅದೇ ಮಕ್ಕಳು ಶಾಲೆಗೆ ಬರೋದು ಇಂಪಾರ್ಟೆಂಟ್. ನಾನು ಮೊದಲು ಹೇಳಿದಾಗೆ ಮಕ್ಕಳು ಶಾಲೆಗೆ ಬರೋದು ಇಂಪಾರ್ಟೆಂಟ್.
ಹ್ಞೂ
ಅವರ ಪೇರೆಂಟ್ಸಿಗೆ ಏನು ಕೇಳ್ತಾರೆ, ಶಾಲೆಗೆ ಬಂದರೆ ಒಂದು ಹೊತ್ತು ಊಟ ಸಿಗ್ತದೆ ಅಷ್ಟೇ.
ಹ್ಞೂ ಹ್ಞೂ
ನನ್ನ ಮಕ್ಕಳಿಗೆ ಶಾಲೆಯಿಂದ ಮನೆ ಶಾಲೆಗೆ ಬರದೆ If at all ಅವರು ಕೆಲಸಕ್ಕೆ ಹೋದರೆ, ತೋಟ ಕೆಲಸಕ್ಕೆ ಹೋಗೋದಾರೆ ಇಲ್ಲಿಗೆ 400-500 ರೂಪಾಯಿ ಸಂಬಳ ಸಿಗ್ತದೆ. ಯಾವುದು ಒಳ್ಳೆಯದು ಅಂತ ಅವರು ನನ್ನನ್ನು ಕೇಳ್ತಾರೆ. ನಾನೀಗ ಹೇಳಿದೆ ಮಂಜುನಾಥ್, ಅವನನ್ನು ಕರೆದು ಅವನಿಗೆ ತುಂಬ ಅಡ್ವೈಸ್ ಮಾಡಿದ್ದೆ. ಅಪ್ಪ, ನೀನು ಹುಷಾರಿದ್ದೀಯಾ, ಶಾಲೆಗೆ ಬಾ, ವಿದ್ಯಾರ್ಜನೆ ಇಂಪಾರ್ಟೆಂಟ್, ಫ್ಯೂಚರ್ ಚೆನ್ನಾಗಿ ಆಗ್ತದೆ. ಆಯಿತು ಟೀಚರ್, ನಾನು ನಾಳೆಯಿಂದ ಬರ್ತೀನಿ ಅಂತ ಹೇಳಿ, ಅದೇ ಡೈಲಿ ನಾನು ಕೇಳ್ತಾ ಇರ್ತೀನಿ, ಬರ್ತಾನೆ ಬರ್ತಾನೆ ಅಂತ ಹೇಳ್ತಿದ್ದಾರೆ. ಮತ್ತು ನನಗೆ ಇನ್ನೇನು ಇದರ ಬಗ್ಗೆ ಹೇಳಲಿಕ್ಕೆ ಸಾಧ್ಯ? ಪೇರೆಂಟ್ಸ್ ಕೂಡ ತೋಟ ಕೆಲಸದವರು. ಇಲ್ಲಿ ನಮ್ಮ ಶಾಲೆಯಲ್ಲಿ 10% SC ST ಮಕ್ಕಳೇ. ನಮ್ಮ ಕುರ್ಗೀಸ್ ಇಲ್ವೇ ಇಲ್ಲ. ಮೊದಲೆಲ್ಲ ಒಂದೊಂದು ಕ್ಲಾಸಲ್ಲಿ 75-80 ಸ್ಟೂಡೆಂಟ್ಸ್ ನಮ್ಮ ಶಾಲೆಯಲ್ಲಿ ಇರ್ತಿದ್ರು. ನಾವು ಪಾಠ ಮಾಡೋ, because I was working here 35 years. ಅಲ್ಲಿಯ ಆಗಿನ ಇದಿಲ್ಲ. ಈಗ ಮಿಡ್ಲ್ ಶಾಲೆಯಲ್ಲೂ ಸಹ ಅಷ್ಟೇ. ಯಾಕೆ ಅಂತಂದರೆ government done the great mistake ಏನು ಅಂತಂದರೆ, they have given permission to almost all English medium schools. All the parents ಎಂಥದವರಿಗೆ they wanted to ಅವರ ಮಕ್ಕಳು ಇಂಗ್ಲೀಷ್ ಕಲಿಬೇಕು ಅಂತ ಅನ್ನುವಂಥ ಒಂದೇ ಒಂದು ಇಂಟೆನ್ಷನಿಂದ. ಈವನ್ ನನ್ನ ಮಕ್ಕಳು ಕೂಡ ಇಂಗ್ಲೀಷ್ ಮೀಡಿಯಮೇ ನಾನು ಕಲಿಸಿದ್ದು. ಯಾಕೆ ಸೇಂಟ್ ಆನ್ಸ್ ಹತ್ತಿರ ಮನೆಗೆ ಅಂತ. ಈ ಇಂಗ್ಲೀಷ್ ಮೀಡಿಯಂ ಶಾಲೆ ಎಷ್ಟು ಬಂದಿದೆ ಅಂತಂದರೆ, ನಮ್ಮ ಇಲ್ಲಿ ಮಿಡ್ಲ್ ಶಾಲೆಯಲ್ಲಿ ಕೂಡ ಮಕ್ಕಳೇ ಇಲ್ಲ, ಏಳು ಎಂಟು. ಇದಕ್ಕೆ ಸರ್ಕಾರ ಏನು ಮಾಡ್ತದೆ ಅಂತ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. I can question government ಅಲ್ಲ. I am not able to question. ಇದು ಮೇನ್ ಇಂಪಾರ್ಟೆಂಟ್, ಮಕ್ಕಳು ಶಾಲೆಗೆ ಬರೋದಿಲ್ಲ. ಈವನ್ ನಮ್ಮ teachers, they have arranged a taxi, I mean auto. ಈಗ ಏನು ಮಾಡ್ತಿದ್ದಾರೆ, ಬಸ್ಸು ತೆಗೆದುಕೊಡಿ.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ನೀವೀಗ ಈ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಿದ್ದೀರಾ.
ಹೌದು.
ನೀವು ಕೂಡ ಈಗ ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ಅಂದರೆ ಎಷ್ಟೊಂದು ಒಂದು 80% ಮಕ್ಕಳು ಡ್ರಾಪ್ಔಟ್ಸ್ ಆಗ್ತಾರೆ, ಎಜುಕೇಷನ್ ಮುಂದುವರಿಸ್ತಾ ಇಲ್ಲ ಅಂತ. ನೀವು ಕಂಡ ಹಾಗೆ ಏನು, ಯಾವ ಸಮಸ್ಯೆಗಳಿಗೋಸ್ಕರ ವಿದ್ಯಾರ್ಥಿಗಳು ಶಾಲೆ ಬಿಡ್ತಾ ಇದ್ದಾರೆ?
ಮೇನ್ಲಿ ಅಂತ ಹೇಳಿದರೆ, ನಮ್ಮ ಶಾಲೆಗೆ ಬರೋದು 100% BPL students. Financial background is very, ತುಂಬ very poor. Not only that, the facilities are not there. PUC, ಈಗ SLC ಅಂತ ಹೇಳಿದ್ರೆ ಇದು ಗ್ರಾಮದಲ್ಲಿರೋ ಶಾಲೆ, ಪಕ್ಕದಲ್ಲಿ ನಡ್ಕೊಂಡು ಹೋಗಿ ನಡ್ಕೊಂಡು ಬಂದ್ಬಿಡ್ತಾರೆ. ಈಗ ಅವರಿಗೆ PUC ಮಾಡಬೇಕು ಅಂತ ಹೇಳಿದ್ರೆ ವಿರಾಜಪೇಟೆಗೆ ಹೋಗಬೇಕು. ವಿರಾಜಪೇಟೆಗೆ ಹೋಗಬೇಕು ಅಂತ ಹೇಳಿದ್ರೆ ಬಸ್ ಫೇರ್ ಕೊಡಬೇಕು, ಮಧ್ಯಾಹ್ನ ಊಟ ತಗೋಬೇಕು. ಅಲ್ಲಿ ಫ್ರೀ ಊಟ ಇಲ್ಲ.
ಹೌದು.
ಸೊ ಅದರಿಂದ one of the reasons the parents can't afford, ಅವ್ರು ಎಫೋರ್ಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಒಂದು ಡ್ರಾಪ್ ಔಟ್ ಆಗ್ತದೆ. ಮತ್ತು ಪ್ರಾಪರ್ ಗೈಡೆನ್ಸ್ ಇಲ್ಲ. ಸೊ ಡಿಪಾರ್ಟ್ಮೆಂಟಿಂದ ಏತ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೆ at least once in 15 days ಯಾರಾದರೆ ಬಂದು ಮಕ್ಕಳಿಗೆ ಹೇಳಿಕೊಟ್ರೆ, ನೀವು ಈ ಥರ ಮಾಡ್ಬೋದು, ಮುಂದಿನ ದಾರಿ ಏನು, ಮುಂದಿನ ಗುರಿ ಏನು ಅಂತ ಕರೆಕ್ಟಾಗಿ ಹೇಳಿಕೊಟ್ರೆ probably the drop out will be less. ಅವರಿಗೂ ಒಂದು ಆಸೆ ಇರ್ತದೆ, ನಾನು ಮುಂದೆ ಓದಬೇಕು, ಈ ರೀತಿ ಆಗಬೇಕು ಅಂತ.
ಹ್ಞೂ
ಈಗ ಆ ಥರ ಗೈಡೆನ್ಸ್ ನಮ್ಮ ಅಧ್ಯಾಪಕ ಅವರು ಹೇಳ್ಕೊಡ್ತಾರೆ.
ಹ್ಞೂ
ಬಟ್ ಹೊರಗಿಂದ ಬಂದ ಸಂಪನ್ಮೂಲ ವ್ಯಕ್ತಿ ಬಂದು ಹೇಳಿದರೆ the effect is different altogether.
ಹೌದು ಹೌದು
ಇವರು ಯಾವಾಗಲೂ 365 ದಿವಸ ಟೀಚರ್ಸ್ನ ಕಾಣ್ತಾ ಇರ್ತಾರೆ. ಈಗ ನಾನು 15 ದಿವಸಕ್ಕೆ ಒಂದು ಸತಿ ಬಂದು ಮಕ್ಕಳಿಗೆ ಈ ಥರ ಮಾಡಿ, ಈ ಥರ ಮಾಡಿ, ನಿಮಗೆ ಈ ಥರ ಆಪರ್ಚುನಿಟೀಸ್ ಇದೆ, ಮೇ ಬಿ PUC ಇಲ್ಲದಿದ್ರು ITI ಮಾಡ್ಬೋದು ಅಂತೆಲ್ಲ ಹೇಳಿದರೆ probably the attendance will be more in the that is the main reason I feel, guidance and the financial aspect.
ಹೌದು. ಹಾಂ sir. ಹೌದು.
ಯಾಕೆಂದರೆ 90 ಎಲ್ಲ 100% parents they work on the estate.
ಹ್ಞೂ
ಅವ್ರ ಸಂಬಳದಲ್ಲಿ ಮಕ್ಕಳನ್ನ ಸಾಕಬೇಕು.
ಹಾಂ sir.
That is not enough.
ಹ್ಞೂ
ಈಗ Virajpet up and down will be they'll cost around 100 rupees ಊಟ ಗೀಟ ಎಲ್ಲ.
ಹಾಂ ಸರ್.
So which they can't afford. That is the main reason.
ಹ್ಞೂ ಸರ್, ಮತ್ತು ನೀವು ಗಮನಿಸಿದ ಹಾಗೆ ಈಗ ಈ ಡ್ರಾಪ್ಔಟ್ಸ್ ಆಗೋ ಮಕ್ಕಳದ್ದು ಪರ್ಸೆಂಟೇಜ್ಗಳೆಲ್ಲ ಹೇಗಿರುತ್ತೆ ಸರ್? SSLCಯಲ್ಲಿರ್ಬೋದು.
ಈಗ ನಾನು ಹೇಳ್ತಾ ಇದ್ದೀನಿ, ಕಳೆದ ಆಚೆ ವರ್ಷ ನಮ್ಮದು ಟಾಪರ್ 86%, ಅವಳು ಹೋಗಲಿಲ್ಲ, SLC she stop.
ಹ್ಞೂ ಹ್ಞೂ
ಅಂತ ಒಂದು ಮೀಟಿಂಗಲ್ಲಿ ಹೇಳ್ದು ನಾವೇ ಫೀಸ್ ಕಟ್ತೇವೆ, ನೀನು ಹೋಗು ಅಂತ.
ಹ್ಞೂ
ಇವತ್ತು ನೋಡಿದ್ರಲ್ಲ, last year second topper ಬರಲೇ ಇಲ್ಲ.
ಹ್ಞೂ Ankita. ಹಾಂ.
She is also dropped out of the PUCಗೆ ಹೋಗ್ತಾ ಇಲ್ಲ.
ಹ್ಞೂ ಓ.
ಸೊ ಪ್ಯಾರೆಂಟ್ಸ್ ಬಿಡ್ತಾ ಇಲ್ಲ, ಫೈನಾನ್ಸ್ ಕಷ್ಟ ಆಗ್ತಾ ಇದೆ.
ಹ್ಞೂ
ಸಾಕಷ್ಟು ಓದಿದ್ರು ಅಂತ.
ಎಲ್ಲ 80% ಮೇಲೆ ತೆಗೆದಿರ್ತಾರೆ ಮಕ್ಕಳು, ಎಲ್ಲೂ ಹೋಗ್ತಾ ಇಲ್ಲ, ಓದೋದನ್ನು ನಿಲ್ಲಿಸ್ಬಿಟ್ಟಿರ್ತಾರೆ.
ತೆಗೆದಿರ್ತಾರೆ, still they are not afford to ಹೋಗ್ತಾ ಇಲ್ಲ. Means that is the main.
ಹಾಂ sir, thank you sir.
Okay.
Thank you sir. Sir, ಈಗ ನೀವು ಗಮನಿಸಿದ ಹಾಗೆ ನೀವು ಈ ಶಾಲೆಯ ಮುಖ್ಯ ಶಿಕ್ಷಕರಿದ್ದೀರಾ. ನಿಮ್ಮ ಶಾಲೆಯಲ್ಲಿ ಈ ಥರ ಡ್ರಾಪ್ಔಟ್ಸ್ಗಳು ಯಾಕೆ ಆಗ್ತಿದ್ದಾರೆ ಅಂತಂದರೆ, ನೀವು ಇಷ್ಟೊಂದು ಶಿಕ್ಷಕರ ಶ್ರಮ ಇದೆ, ವಿದ್ಯಾರ್ಥಿಗಳು ಚೆನ್ನಾಗಿ ಕಲಿತಾರೆ, ಉತ್ತಮ ಫಲಿತಾಂಶವನ್ನು ದೇವಣಗೇರಿ ಶಾಲೆ ಕೊಡ್ತಾ ಇದೆ, ಆದ್ರೂ ಅದಾದಮೇಲೆ ಯಾಕೆ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಮುಂದುವರಿಸ್ತಿಲ್ಲ ಅಂತ ನಿಮಗನ್ಸುತ್ತೆ ಸರ್?
ಓಕೆ, ಇದ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ನಿಮಗೆಲ್ಲ ಗೊತ್ತು, ಯಾವುದೇ ಜ್ಞಾನವನ್ನು ಅದು ಅರಿಯೋದು ಮುಖ್ಯ ಅಲ್ಲ, ಅದನ್ನು ಅನುಷ್ಠಾನ ಮಾಡಬೇಕು.
ಹೌದು.
ಈಗ ಕಾಶಿ ಯಾತ್ರೆಗೆ ಹೋಗ್ತೀವಿ ಅಂತಕ್ಕಂಥದ್ದು ಮಾರ್ಗ ಗೊತ್ತಿದ್ರೆ ಸಾಲದು, ಅದರಿಂದ ನಮ್ಗೆ ಯಾವುದೇ ಒಂದು ಅದರಿಂದ ಫಲ ಸಿಗಲ್ಲ.
ಹ್ಞೂ
ಅಲ್ಲಿ ಹೋದ್ಮೇಲೆ ನಮಗೆ ಪ್ರತಿಫಲ ಸಿಗ್ತಕ್ಕಂಥದ್ದು. ನಮ್ಮ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತಂದರೆ, ಈಗ ನಮ್ಮ ಸರ್ ಹೇಳಿದ ರೀತಿಯಲ್ಲಿ ನಮಗೆ 1 to 10 ಸರ್ಕಾರದಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಸೌಲಭ್ಯಗಳು ಸಿಗ್ತವೆ.
ಹ್ಞೂ ಹ್ಞೂ
ಸಾಕ್ಸ್ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಬಿಸಿ ಊಟ ಆಗಿರ್ಬೋದು, ಈಗ ಮೊಟ್ಟೆನೂ ಕೊಡ್ತಾ ಇದ್ದಾರೆ, ಮಕ್ಕಳಿಗೆ ಫೀಸು ಫ್ರೀ ಇದೆ, ಬಸ್ನ ವ್ಯವಸ್ಥೆ ಎಲ್ಲ ತುಂಬ ಅನುಕೂಲ ಮಾಡಿಕೊಡ್ತಿದ್ದಾರೆ.
ಹ್ಞೂ
ಸಡನ್ನಾಗಿ ನಾವು SSLC ನಂತರ ಮಕ್ಕಳುಗಳು ಔಟ್ ಆಫ್ ನಮ್ಮ ಒಂದು ಗ್ರಾಮೀಣ ಪ್ರದೇಶದ ಹೊರಗಡೆ ಹೋದಾಗ ಆ ಮಕ್ಕಳಿಗೆ ತುಂಬ ಬರ್ಡನ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ನಾವಿಲ್ಲಿ ನಮ್ಮ ನೋಡಿ ನಮ್ಮ ಸ್ಕೂಲ್ನಲ್ಲಿ ಪ್ರತಿಯೊಂದು ಕೂಡ ನಾವೀಗ ಮಕ್ಕಳಿಗೆ ವೆಹಿಕಲ್ಗಳನ್ನ ಫ್ರೀ ಕೊಡ್ತಾ ಇದ್ದೀವಿ, ಮಕ್ಕಳಿಗೆ ಫೀಸ್ ತಗೊಳ್ತಾ ಇಲ್ಲ, ಮಕ್ಕಳಿಗೆ ನೋಟ್ಬುಕ್ಕನ್ನು ನಾವು ವ್ಯವಸ್ಥೆ ಮಾಡ್ಕೊಡ್ತಿದ್ದೀವಿ.
ಹ್ಞೂ
ಆ ಮಕ್ಕಳು ಫ್ರೀಯಾಗಿ ಓದ್ತಾರೆ, ಓದೋದು ಬಿಟ್ಟರೆ ಇನ್ಯಾವುದೇ ಬರ್ಡನ್ ಇಲ್ಲ ಅವರಲ್ಲಿ.
ಹೌದು.
ಆದರೆ ಆಫ್ಟರ್ SSLC ಅವ್ರು ಕಾಲೇಜಿಗೆ ಹೋದ ನಂತರ ಅವೆಲ್ಲ ಕೂಡ ಅವರಿಗೆ ಹೊರೆ ಆಗುತ್ತೆ. ಮತ್ತು ಇಲ್ಲಿ ನಾವು ಮುಖ್ಯವಾಗಿ ನಮ್ಮ ಆಡಳಿತ ಮಂಡಳಿಯರು ಮತ್ತು ನಮ್ಮ ಶಿಕ್ಷಕರು ಮತ್ತು ಎಲ್ಲರ ಕೂಡ ಹೋರಾಟದಿಂದ ಮಕ್ಕಳುಗಳಿಗೆ ಒಂದು ವ್ಯವಸ್ಥೆಯನ್ನು ಮಾಡಿರ್ತೀವಿ.
ನಂತರ ಹೋದ ತಕ್ಷಣ ಇಲ್ಲಿ ಯಾವ ರೀತಿಯಾಗಿ ನಾವು ಲೇಜಿಯಾಗಿರ್ತಾರೆ ಪೇರೆಂಟ್ಸು, ಅದೇ ರೀತಿಯಾಗಿ ಕಂಟಿನ್ಯೂ ಮಾಡ್ತಾರೆ.
ಹ್ಮ್
ಆಗ ಅಲ್ಲಿ ಮುಖ್ಯವಾಗಿ ಆ ಮಕ್ಕಳುಗಳು ಕಂಟ್ರೋಲ್ ತಪ್ತಾರೆ. ಇಲ್ಲಿ ನಾವು ಕುಕ್ಕರಲ್ಲಿ ಯಾವ ರೀತಿಯಾಗಿ ಅನ್ನವನ್ನು ಬೇಯಿಸ್ತೀವೋ ಆ ರೀತಿಯಾಗಿ ಮಕ್ಕಳನ್ನ ನಾವು ಸ್ವಲ್ಪ ಸರೌಂಡಿಂಗ್ಸ್ ಒಂದು ಸೆಕ್ಯೂರಿಟಿನ ಕೊಟ್ಟು ಆ ಮಕ್ಕಳಿಗೆ SSLC result ಕೊಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್
ಆದರೆ ಅದ ನಂತರ ಮಕ್ಕಳುಗಳಿಗೆ ಅನಾಥ ಪ್ರಜ್ಞೆ ಕಾಡುತ್ತೆ, ಯಾರೂ ಸೆಕ್ಯೂರಿಟಿ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಯಾಕೆಂದರೆ ಅವ್ರು ಹೇಳ್ದಂಗೆ, ಸರ್ ಹೇಳ್ದಂಗೆ ಎಲ್ಲ ಲೇಬರ್ ಕ್ಲಾಸ್ ಮಕ್ಕಳ ನಮ್ಮಲ್ಲಿ ಇದರಿಂದ ಅವ್ರಿಗೆ ತುಂಬ ಜೀವನ ನಿರ್ವಹಣೆ ಮಾಡೋದು ತುಂಬ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಮಕ್ಕಳು ಕೂಡ ಹೇಳೋ ಈಗ ಬಸ್ ಫೇರ್ ಆಗಿರ್ಬೋದು, ಅಲ್ಲಿನ ಫೀಸ್ ಸ್ಟ್ರಕ್ಚರ್ ಆಗಿರ್ಬೋದು, ಅಲ್ಲಿನ ಯೂನಿಫಾರ್ಮ್ ಆಗಿರ್ಬೋದು, ಮತ್ತು ಈಗ ಮಕ್ಕಳುಗಳಿಗೆ ಹೊಸ ಹೊಸ ಯೂನಿಫಾರ್ಮ್ಗಳು ಬೇಕು ಅನಿಸುತ್ತೆ, ಆ ಮಕ್ಕಳಿಗೆ ಮೊಬೈಲ್ ಅಡಿಕ್ಟ್ ಆಗಿದೆ, ಮೊಬೈಲ್ ಬೇಕು ಅಂತ ಡಿಮಾಂಡ್ ಮಾಡ್ತಾರೆ.
ಹ್ಮ್
ಅವೆಲ್ಲದರಿಂದ ಪೇರೆಂಟ್ಸ್ಗಳಿಗೆ ಅದನ್ನ ಭರಿಸೋ ಶಕ್ತಿ ಇರೋದಿಲ್ಲ, ಆ ಮಕ್ಕಳುಗಳು ಅನಾಥ ಪ್ರಜ್ಞೆ ಕಾಡುತ್ತೆ.
ಹ್ಮ್
ಹಾಗಾಗಿ ಅವ್ರು ಮುಖ್ಯವಾಗಿ ನಾನು ಇಲ್ಲಿ ತನಕ ನಾವು ಮ್ಯಾಕ್ಸಿಮಮ್ 100% ಕೊಟ್ಟಿರ್ಬೋದು, ಅದರಲ್ಲಿ ಎಲ್ಲ ಮಕ್ಕಳು ಕೂಡ ಫಸ್ಟ್ PUCಗೆ ಅಡ್ಮಿಷನ್ ಆಗ್ತಾರೆ, ಆದರೆ 2-3 ತಿಂಗಳಲ್ಲಿ ಅವರು ಡ್ರಾಪ್ ಔಟ್ಸ್ ಆಗ್ತಾರೆ.
ಹ್ಮ್
ಯಾಕೆ ಇದನ್ನು ಹುಡುಕದೆ ಅದಕ್ಕೆ ಮೂಲ ಕಾರಣನೇ ಆ ಮಕ್ಕಳಲ್ಲಿ ನಿರಾಸಕ್ತಿ ಅನ್ನೋದಕ್ಕಿಂತ ಪೇರೆಂಟ್ಸಲ್ಲಿ ಆ ಶಕ್ತಿ ಇಲ್ಲ, ಮತ್ತು ಅವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ.
ಹ್ಮ್
ನಾವು ಗ್ರಾಮೀಣ ಪ್ರದೇಶದಲ್ಲಿ ಯಾವ ರೀತಿಯಾಗಿ ಹೈಸ್ಕೂಲ್ ಇದೆ ಹಾಗೆ ಕಾಲೇಜನ್ನು ಕೂಡ ಇಲ್ಲಿ ಕೊಟ್ಟಿದ್ದೇ ಆಗಿದ್ರೆ ಆ ಮಕ್ಕಳು ಜಾಸ್ತಿ ಕಂಟ್ರೋಲ್ ಆಗ್ತಾಯಿದ್ರು ಮೇಡಮ್.
ಹ್ಮ್
ಈಗ ನಮ್ಮಲ್ಲೇ ಫಸ್ಟ್ PUC second PUC ಇದ್ದಿದ್ರೆ ಆ ಮಕ್ಕಳು ಅಷ್ಟು ಸುಲಭವಾಗಿ ಡ್ರಾಪ್ ಔಟ್ಸ್ ಆಗ್ತಿರ್ಲಿಲ್ಲ.
ಹೌದು. ಹ್ಮ್
ಇದು ಮೇನ್ ಥಿಂಗ್ ಆಗಿರ್ತಕ್ಕಂಥದ್ದು.
ಹಾಂ ಸರ್.
ಇದು ನನ್ನ ಅಭಿಪ್ರಾಯ, ಒಟ್ಟಾರೆ ಅಭಿಪ್ರಾಯ. ಇನ್ನೂ ಬೇಕಾದಷ್ಟು ರೀಸನ್ ಇದೆ, ಆದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಅವರ ಪ್ರತಿಭೆಯನ್ನು ಕಂಟಿನ್ಯೂ ಮಾಡಲಿಕ್ಕೆ ಮುಖ್ಯವಾದ ಕಾರಣ ಏನಂತಂದರೆ ಅವ್ರ ಬ್ಯಾಕ್ಗ್ರೌಂಡ್, ಅವ್ರ ಫ್ಯಾಮಿಲಿಯ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಅವ್ರಿಗೆ ಸಪೋರ್ಟ್ ಇಲ್ದಿರ್ತಕ್ಕಂಥದ್ದು. ಸರ್ಕಾರ ಫಸ್ಟ್ PU second PUCಗೆ 1 to 10 ಕೊಡೋಷ್ಟು ಇಂಪಾರ್ಟೆನ್ಸ್ ಅವ್ರು ಕೊಡದೇ ಇರ್ತಕ್ಕಂಥದ್ದು, ಇದು ಪ್ರಮುಖವಾದ ಕಾರಣ.
ಹ್ಮ್
ಅದು ಕೊಟ್ಟಿದ್ದೇ ಆದರೆ ನಮ್ಮ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳು ತುಂಬ ಪ್ರತಿಭಾನ್ವಿತರಿದ್ದಾರೆ, ಯಾವ ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೂ ಕೂಡ ಕಮ್ಮಿ ರೀತಿಯಲ್ಲಿ ಓದ್ತಾರೆ, ಆದರೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥದ್ದು ಬ್ಯಾಕ್ ಸಪೋರ್ಟ್ ಇಲ್ಲ.
ಹ್ಮ್ ಹಾಂ ಸರ್.
ಹಾಗಾಗಿ ಅದೊಂದೇ ಮೇನ್ ರೀಸನ್. ಅದನ್ನೇ ಏನಾದರೂ ಸರ್ಕಾರದವರು ನಮ್ಮ ಈ ಒಂದು ಸ್ಕೂಲ್ಗಳಲ್ಲೂ ಕೂಡ ಫಸ್ಟ್ PU second PUCನ ಅವಕಾಶ ಮಾಡಿಕೊಟ್ಟು ಮಗದ ಅದಕ್ಕೂ ಕೂಡ ಏನು ಸರ್ಕಾರದಿಂದ ಸವಲತ್ತು ಸಿಗ್ತದೆ ಅದೆಲ್ಲನೂ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಕಂಟಿನ್ಯೂ ಆಗಿ ಅವರು ಅಪ್ ಟು PUC ತನಕ ಮಾತ್ರ ಅಲ್ಲ, ಡಿಗ್ರಿ ತನಕ ಕಂಟಿನ್ಯೂ ಆಗಬೇಕು, B.Ed complete ಆಗಬೇಕು, TCH complete ಆಗಬೇಕು, ಅಥವಾ ಪ್ರತಿಯೊಂದು ಯಾವುದೋ ಜಾಬ್ ಓರಿಯೆಂಟೆಡ್ ಕೋರ್ಸ್ ಏನಿದೆ ಅದೆಲ್ಲಕ್ಕೂ ಕೂಡ ಈ ರೀತಿ ಸೌಲಭ್ಯನ ಕೊಡ್ತಾನೆ ಹೋದರೆ
ಅಂದರೆ ನೀವು ಹೇಳಿದ್ರಿ ಈಗ 1 to 10thವರೆಗೂ ಯಾವ ರೀತಿದು ಒಂದು ಸೌಲಭ್ಯ ಇದೆ ಅದೇ ಥರದನ್ನ ಉನ್ನತ ಶಿಕ್ಷಣದವರೆಗೂ ಮುಂದುವರಿಸಬೇಕು ಅಂತ.
ಎಸ್ ಅದನ್ನು ಎಲ್ಲ ಎಸ್ ಅದು ಮಾಡಿದ್ದೆ ಆದರೆ ಮಕ್ಕಳು ಡ್ರಾಪ್ ಔಟ್ಸ್ ಆಗಲ್ಲ ಮೇಡಮ್.
ಹಾಂ ಸರ್.